ಮೂರ್ನಾಲ್ಕು ಇಲಾಖೆಗಳನ್ನು ಒಳಗೊಂಡ ಒಂದು ಸಮಿತಿಯಾಗಿ ರೂಲ್ಸ್ ಫ್ರೇಮ್ ಮಾಡ್ತೀವಿ. ಆ ರೂಲ್ಸ್ ಫ್ರೇಮ್ಗಳನ್ನು ಕಠಿಣವಾದಂಥ ನಿರ್ಧಾರಗಳನ್ನು ತೆಗೆದುಕೊಳ್ಳಲಿಕ್ಕೆ ಈಗಾಗಲೇ ನಾವು ತಯಾರಿಯನ್ನು ಮಾಡ್ತಾ ಇದ್ದೀವಿ. ನಾನು ನಾರಾಯಣಗೌಡರು ಕನ್ನಡ ಸಂಘಟನೆ ಮಾಡಿದ್ದಕ್ಕೆ ಬೆಂಬಲಿಸ್ತೀನಿ, ಆದರೆ ಮತ್ತೊಬ್ಬರಿಗೆ ತೊಂದರೆ ಕೊಡೋ ರೀತಿ ಒಳಗೆ ಆಗೋದನ್ನು ಬೇಡ. ಯಾಕಂದರೆ ನಾವು ಅನ್ಯ ಭಾಷೆದವನ್ನ ಗೌರವಿಸೋಣ, ಆದರೆ ಅವರಿಗೆ ಕನ್ನಡವನ್ನು ಕಲಿಸೋಣ, ಕನ್ನಡ ಕಡೆ ಕಲೀಲಿಕ್ಕೆ ಅವರಿಗೆ ಪ್ರೋತ್ಸಾಹ ಕೊಡೋದು. ಮತ್ತು ಅದರ ಜೊತೆಗೆ ಯಾವ ಅಂಗಡಿಗಳದಾವೆ, ಯಾವ ಮಾಲ್ಗಳದಾವೆ, ಅವಕ್ಕೆಲ್ಲದಕ್ಕೂ ಈಗೊಂದು ಅರುವತ್ತು ಪರ್ಸೆಂಟ್, ನಿನ್ನೆ ಮುಖ್ಯಮಂತ್ರಿಗಳು ನನ್ನ ಎದುರಿಗೇನೆ ಮಾತಾಡಿದ್ರು, ನೂರಲ್ಲಿ ಅರುವತ್ತು ಪರ್ಸೆಂಟ್ ಕನ್ನಡ ಪದಗಳೇ ಇರ್ತವೆ, ಉಳಿದ ನಲವತ್ತು ಪರ್ಸೆಂಟ್ ಒಳಗೆ ಹಿಂದಿ, ಇಂಗ್ಲೀಷು, ತಮಿಳು, ತೆಲುಗು ಯಾವ್ದು ಹಾಕೊಂತಾರೆ ಹಾಕಲ್ಲ. ಆದರೆ ಕಂಪಲ್ಸರಿ ಅರುವತ್ತು ಪರ್ಸೆಂಟು ಒಂದು ಈ ಬೋರ್ಡಿನ ಎಷ್ಟು ಸೈಜ್ ಇರ್ತದೆ ಅದ್ರಾಗ ಅರುವತ್ತು ಪರ್ಸೆಂಟ್ ಕನ್ನಡಕ್ಕಾಗಿಯೇ ಮೀಸಲಿಡೋ ರೀತಿಯೊಳಗೆ ಕಾನೂನನ್ನೇ ತರ್ತಾ ಇದ್ದೀವಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.